ಪನ್ನೀರ ರಾಮನಿಗೆ ಪಂಕಜ ಚಿಯರೆದು ಚಿನ್ನಗಳ ತೊಡಿಸಿದರು ಚಿನುಮಾಯ ಮಗಗೆ. ಅಗರು ಚಂದನ ಗಂಧ ಕಸ್ತೂರಿ ಲೇಪನವಾ, ಅಗರು ಚಂದನ ಗಂಧ ಕಸ್ತೂರಿ ಲೇಪನವ ಸೊಗಸಾಗಿ ರಚಿಸಿದರು ಶೃಂಗಾರದಿಂದ, ಸೊಗಸಾಗಿ ರಚಿಸಿದರು ಶೃಂಗಾರದಿಂದ. ಆಗ
ತಮ್ಮ
ಅಣ್ಣ ದೇವ,
ಈ ಅಯೋಧ್ಯೆಯ ಸಿಂಹಾಸನವನ್ನ ನಾನೇರಬೇಕು, ಇದು ತಂದೆಯವರ ಅಪೇಕ್ಷೆ.
ಹೌದು,
ಒಂದು ದೃಷ್ಟಿಯಿಂದ ಸರಿಯೂ ಹೌದು. ಪ್ರಾಯಪ್ರಬುದ್ಧರ ಅಂತ ಮಕ್ಕಳು ನಾವಿದ್ದೇವೆ. ಇನ್ನು ಇಲ್ಲಿಯ ಹೊಣೆಗಾರಿಕೆಯನ್ನು ಈ ವೃದ್ಧಾಪ್ಯದಲ್ಲಿ ಆ ಹೊರೆಯನ್ನು ಅವರ ಪಾಲಿಗೆ ಹೊರಿಸುವುದಷ್ಟೊಂದು ಯುಕ್ತವಾದ ಕಾರ್ಯವೂ ಅಲ್ಲ.
ಸತ್ಯ.
ಆದ್ದರಿಂದಲೇ ತಂದೆಯವರ ಮಾತನ್ನು ಶಿರೋಧಾರ್ಯ ಎನ್ನುವುದಾಗಿ ಭಾವಿಸಿ ಅದಕ್ಕೆ ಸಮ್ಮತಿಸಿದವ ನಾನು.
ಹೌದಣ್ಣ.
ನಿನ್ನೆಯಿಂದಲೇ ಉಪವಾಸವಿದ್ದು ಹಸಿದಾರ ವ್ರತವನ್ನು ಕೈಗೊಂಡು ವಿದ್ಯುಕ್ತವಾದಂತಹ ವಿಧಿವಿಧಾನಗಳನ್ನೆಲ್ಲ ಪೂರೈಸಿದವ ನಾನು. ಇಂದು ಮಂಗಲಾಂಗಿನಿಯರು ಪನ್ನೀರಿನಿಂದ ಸ್ನಾನವನ್ನ ಮಾಡಿ ಆನಂತರ ಸುಗಂಧ ದ್ರವ್ಯಗಳನ್ನೆಲ್ಲ ಲೇಪಿಸಿ ಶೃಂಗರಿಸಿ ಸಭೆಯತ್ತ ತೆರಳುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಟ್ಟಿದ್ದಾರೆ.
ಹೌದು.
ಹಾಗೆಯೇ ಸಭೆಗೆ ಬಂದ ಮರುಕ್ಷಣದಲ್ಲಿ ತಂದೆಯವರು ನನ್ನ ಪಾಲಿಗೆ ಆಜ್ಞಾಪಿಸಿದ್ದು ಹೀಗೆ: ಸಿಂಹಾಸನವ ನೇರು ಶ್ರೀರಾಮಚಂದ್ರ.
ಹೇಗೆ?
ಯಾಕೆಂದ್ರೆ ತಂದೆಯವರ ಬಹುದೊಡ್ಡ ಬಯಕೆಯೇ ಅದು. ಅವರು ನನ್ನಲ್ಲಿ ಆಡಿದ ಮಾತು ಅದೇ. ಕೇವಲ ಸಾಂಕೇತಿಕವಾಗಿ ಇಲ್ಲಿಯ ಸಿಂಹಾಸನವನ್ನು ನೀನು ಏರುವವನಿದ್ದೀಯಾ, ಹಾಗಿದ್ರೆ ಸತ್ಯ ಯಾವುದು? ಈಗಾಗಲೇ ನಮ್ಮ ಪ್ರಜೆಯ ಪರಿವಾರದವರ ಹೃದಯ ಸಿಂಹಾಸನವನ್ನು ನೀನು ಅಲಂಕರಿಸಿದ್ದೀಯ. ಆದ್ದರಿಂದಾಗಿ ಈ ನನ್ನ ಹೆಬ್ಬಯಕೆಯನ್ನು ಪೂರೈಸು, ಇದು ತಂದೆಯವರ ಅಪೇಕ್ಷೆ.
ಹೌದು.
ಇಲ್ಲಿಯವರೆಗಾಗಿ ಬಂದದ್ದಾಗಿದೆ. ತಂದೆಯವರ ಆದೇಶವನ್ನ ಶಿರದಲ್ಲಿ ಹೊತ್ತದ್ದಾಗಿದೆ. ಸಿಂಹಾಸನವನ್ನ ಏರುವ ಪೂರ್ವದಲ್ಲಿ ನಾನು ಮಾಡಬೇಕಾದಂತಹ ಕಾರ್ಯ ಉಂಟಲ್ಲ, ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯಬೇಕು, ಹೌದು.
ಯಾವುದಣ್ಣ? ಅಗತ್ಯವಾಗಿ ಬೇಕು.
ಆದ್ದರಿಂದಾಗಿ ಗುರು ಹಿರಿಯರಿಗೆ ಋಷಿ ಮುನಿಗಳಿಗೆಲ್ಲ ವಂದಿಸಿದ್ದಾಗಿದೆ. ಪರಿಜನರು ಪುರಿಜನರು ಮಂದಿ ವಾಗದರು ಅವರಿಗೆಲ್ಲ ವಂದಿಸಿ ಆಗಿದೆ.
ಹೌದು.
ಅಷ್ಟೇ ಅಲ್ಲ, ತಾಯಿಯ ಅಂತ ಕೌಸಲ್ಯಾದೇವಿಯವರಿಂದ ಆಶೀರ್ವಾದವನ್ನು ಪಡೆದದ್ದಾಯಿತು. ಸುಮಿತ್ರಾದೇವಿಯವರಿಗೂ ಪಡಮಟ್ಟದ್ದಾಯಿತು.
ನಿಜ.
ಆದರೆ
ಇನ್ನೇಕೆ ಸಾವಕಾಶ?
ಇಲ್ಲ ತಮ್ಮ, ನಮಗಿರುವವರು ಮೂವರು ತಾಯಂದಿರು. ಈಗಾಗಲೇ ಇಬ್ಬರಿಗೆ ನಮಸ್ಕರಿಸಿ ಆಗಿದೆ. ಆದರೆ ಯಾಕೆ ಯಾಕೆ ಹೀಗೆ?
ಏನಾಯ್ತಣ್ಣ?
ಕೈಕಾದೇವಿಯವರ ಸಭೆಯಲ್ಲಿ ಎಲ್ಲಿಯೂ ಕಾಣುವುದಿಲ್ವಲ್ಲ. ಕೈಕಾದೇವಿಯವರ ಪಾದಕ್ಕೆ ನಮಸ್ಕರಿಸಬೇಕೆನ್ನುವುದಾಗಿ ಅತ್ತ ಇತ್ತ ಸುತ್ತ ಮುತ್ತ ಕತ್ತೆತ್ತಿ ಎತ್ತೆತ್ತ ನೋಡಿದರೂ ಕೈಕಾದೇವಿಯವರ ಸುಳಿವೇ ಕಾಣುವುದಿಲ್ಲ.
ಎಲ್ಲಿಯೂ ಕಾಣುತ್ತಾ ಇಲ್ಲ.
ಯಾಕೆಂದ್ರೆ ಅವರದ್ದಾದಂಥ ಮನಸ್ಥಿತಿ ಏನೆನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಂಡವ ನಾನು.
ಸರಿ.
ನಾಡಿಗೆ ನಾಡೇ ಸಂಭ್ರಮಿಸುತ್ತಾ ಇದೆ. ಇಂತಹ ಕಾರ್ಯದಲ್ಲಿ ತಾವೇ ಮುಂದಾಗಿ ನಿಂತು ಎಲ್ಲೆಲ್ಲಿಯೂ ಓಡಾಡುತ್ತಾ ಇದನ್ನೆಲ್ಲವನ್ನ ನಿಯಂತ್ರಿಸುವ ಆ ಮನಸ್ಥಿತಿಯನ್ನು ಹೊಂದಿದವರಲ್ವೇನವರು?
ಹೌದಣ್ಣ.
ಆದರೆ ಎಲ್ಲಿಯೂ ಸಭೆಯಲ್ಲಿ ಕಾಣುವುದಿಲ್ಲ ಅಂತಾದರೆ ಯಾಕೆ?
ಏನಿರಬಹುದು?
ಅವರಿಗೆ ಆ ವಿಚಾರ ತಿಳಿದಿದ್ದರೆ ಖಂಡಿತವಾಗಿ ಬರದೇ ಇರುವವರಲ್ಲ.
ಈ ಸಂತೋಷದಲ್ಲಿ ಭಾಗವಹಿಸ್ತಾ ಇದ್ರು.
ಅವರಿಗೆ ಹೇಳಿಲ್ವೇ ಹೇಗೆ? ಅವರಿಗೆ ವಿಚಾರವೇ ಗೊತ್ತಿಲ್ವೋ ಹೇಗೆ?
ನಾನರಿ.
ಏನೇ ಇರಲಿ ತಮ್ಮ, ಅರಕ್ಷಣವು ತಡ ಮಾಡುವುದಲ್ಲ.
ಅಣ್ಣ,
ಅವರ ಆಶೀರ್ವಾದವನ್ನ ಪಡೆಯದೆ ನಾನು ಸಿಂಹಾಸನವನ್ನ ಏರುವಂತೆಯೂ ಇಲ್ಲ. ಹೋಗ್, ಅವರ ಅಂತಃಪುರದಲ್ಲಿರಬಹುದು. ಆದಷ್ಟು ಶೀಘ್ರವಾಗಿ ನಾನೇ ಹೇಳಿದ್ದೇನೆ ಎನ್ನುವುದಾಗಿ ಹೇಳಿ ಅವರನ್ನು ಇಲ್ಲಿಯವರೆಗಾಗಿ ಕರೆದುಕೊಂಡು ಬಾ. ಹೋಗಪ್ಪ.
ಶಿರೋಧಾರಿ.
ಒಳ್ಳೆಯದಾಗಿ.